Hello guys, welcome to Kumari Shetty vlog. So ನಿನ್ನೆ ಎಪಿಸೋಡ್ ಬಿಗ್ ಬಾಸ್ ನೋಡಿದ್ದೀರಲ್ವಾ? ಏನು ಅನಿಸ್ತು ನಿಮಗೆ ಬಿಗ್ ಬಾಸ್ ನೋಡಿದಾಗ? ಸೊ ನನಗೊಂದು ಬೇಜಾರಾಗಿದ್ದು ಏನಕ್ಕೆ ಅಂದರೆ, ಹನುಮಂತ್ ಅವರಿಗೆ ಸುದೀಪ್ ಸರ್ ಆ ಸ್ಟೇಟ್ಮೆಂಟ್ ಕೊಟ್ಟರು. ಸೊ ಅವಾಗೊಂಚೂರು ನನಗೆ ಬೇಜಾರಾಯಿತು. ಯಾಕೆ ಅಂದರೆ ಅವ್ರು ಅನ್ವಾಂಟೆಡ್ ಏನೂ ಮಾತಾಡಲ್ಲ, ಗೇಮಲ್ಲಿ ಮೋಸ ಆಗಿದ್ರಿಂದ ಅವ್ರು ಆ ಥರ ಹೇಳಿದ್ರು ಅಷ್ಟೇ. ಸೊ ಈ ವಾರ ಎಲಿಮಿನೇಷನ್ ಇರುತ್ತೋ ಇರಲ್ವೋ ಅಂತ ಎಲ್ರಿಗೂ ಡೌಟ್. ಆಲ್ರೆಡಿ ಎಲ್ರಿಗೂ ನೈಂಟಿ ಪರ್ಸೆಂಟ್ ಗೊತ್ತಾಗಿರುತ್ತೆ ಈ ವಾರ ಎಲಿಮಿನೇಷನ್ ಇರೋದಿಲ್ಲ ಅಂತಾನೆ. ಏನಕ್ಕೆ ಅಂದರೆ ವೋಟಿಂಗ್ದು ಹಾನ್ ಆಗಿಲ್ಲ, ಎಲ್ರಿಗೂ ಅನ್ ಕನ್ಫರ್ಮ್ ಆಗಿ ಗೊತ್ತಾಗಿರುತ್ತೆ ಎಲಿಮಿನೇಷನ್ ಇರೋದಿಲ್ಲ ಅಂತ. ಐಶ್ವರ್ಯ ಅವ್ರನ್ನ ಸೇಫ್ ಮಾಡ್ತಾರೆ, ತ್ರಿವಿಕ್ರಮ್ನ ನಾಮಿನೇಟ್ ಮಾಡೋ ಥರ ಫ್ರಾಂಕ್ ಮಾಡ್ತಾರೆ ಅಷ್ಟೇ. ಸೊ ಎಲಿಮಿನೇಷನ್ ಇರಲ್ಲ. ಮೇ ಬಿ ನೆಕ್ಸ್ಟು ವಾರ ಎರಡು ಎಲಿಮಿನೇಷನ್ ಇದ್ರೂ ಇರ್ಬೋದು, ಹೇಳೋಕ್ಕಾಗಲ್ಲ. ಯಾಕೆ ಅಂದರೆ ಇನ್ನೇನು ಬಿಗ್ ಬಾಸ್ ಬ ಮುಗಿಯಕ್ಕೆ ಬರ್ತಾ ಇದೆ. ಸೊ ಎಲಿಮಿನೇಷನ್ ಆಗುತ್ತೆ ನೆಕ್ಸ್ಟ್ ವಾರ, ಎರಡು ಆಗುತ್ತೆ ಅನಿಸುತ್ತೆ ಮೇ ಬಿ. ಹೌದು, ಬಟ್ ಲಾಸ್ಟು ಎಪಿಸೋಡಲ್ಲಿ ಸುದೀಪ್ ಸರ್ ಹತ್ರ ಐಶ್ವರ್ಯ ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ. ಸೊ ನಾ ಇದು ಟಾರ್ಗೆಟ್ ನಾಮಿನೇಟ್ ಮಾಡೋದು ಚೈತ್ರ ಅವರೇ ಹೇಳಿದ್ದು ಅಂತಲೂ ಚೈತ್ರ ಅವ್ರು ಇಲ್ಲ ಅಂತ ಹೇಳ್ತಾರೆ. ಚೈತ್ರ ಅವರಂತೂ ಕಳಪೆ ಕೊಟ್ಟಿರೋದಕ್ಕೇನೆ ಫುಲ್ಲು ಅಳ್ಕೊಂಡು ಡ್ರಾಮಾ ಕ್ರಿಯೇಟ್ ಮಾಡ್ತಿದ್ದಾರೆ. ಮತ್ತು ಇವತ್ತು ಕೂಡ ಪ್ರೋಮೋ ರಿಲೀಸ್ ಆಗಿದೆ. ಸೊ ಮನೆಗೆ ಯಾರ ಅವಶ್ಯಕತೆ ಇಲ್ಲ ಅಂತ ಹೇಳಿದ್ರೆ ಮನೆ ಮಂದಿ ಎಲ್ಲ ಚೈತ್ರ ಅವರ ಅವಶ್ಯಕತೆ ಇಲ್ಲ ಅಂತಲೇ ಹೇಳ್ತಾ ಇದ್ದಾರೆ. ಸೊ ರಜತ್ ಅವರು ಕೂಡ ಹಾಗೆ ಹೇಳ್ತಿದ್ದಾರೆ. ರಜತ್ ಅವರು ಸುಮ್ಮನೆ ಬಾಸ್ ಬಾಸ್ ಅಂತ ಹೇಳ್ತಾರೆ, ಚೆನ್ನಾಗಿ ಕೊಡ್ತಾರೆ ಟಾಂಗ್ ಅವ್ರಿಗೆ, ಚೈತ್ರ ಅವ್ರಿಗೆ. ಸೊ ನಂಗೆ ರಜತ್ ಅವರು ಆಡ್ತಿರೋದು ಗೇಮ್ ತುಂಬ ಚೆನ್ನಾಗಿ ಇಷ್ಟ ಆಗ್ತಿದೆ. ಹನುಮಂತ್ ಅವರು ಓಕೆ. ಸೊ ನೋಡೋಣ ಮುಂದೆ ಯಾರು ಇರ್ತಾರೆ ಯಾರು ಇರೋದಿಲ್ಲ ಅಂತ. ಸೊ ನಿಮ್ಮ ಪ್ರಕಾರ ಫೈನಲಿಸ್ಟ್ ಯಾರು ಇರ್ಬೋದು ಅದು ಕಮೆಂಟ್ ಮೂಲಕ ತಿಳಿಸ್ಕೊಡಿ. ನನ್ನ ಪ್ರಕಾರ ಮೇ ಬಿ <coughs> ಇವ್ರು ಇರ್ತಾರೆ, ಹನುಮಂತ್ ಅವ್ರು ಇರ್ತಾರೆ, ಮತ್ತು ಮಂಜಣ್ಣ ಇರ್ತಾರೆ, ತ್ರಿವಿಕ್ರಮ್ ಗೊತ್ತಿಲ್ಲ, ಇದ್ರೂ ಇರ್ಬೋದು, ಹೇಳೋಕ್ಕಾಗಲ್ಲ. ಸೊ ನೋಡೋಣ, ಮಂಜಣ್ಣ ಕೂಡ ಇರ್ತಾರೆ. ಲೇಡೀಸಲ್ಲಿ ಯಾರು ಇರ್ತಾರೆ ಅನ್ನೋದೇ ಡೌಟು. ಮೇ ಬಿ ಮೋಕ್ಷಿತ, ಭವ್ಯ ಅವರಿಬ್ಬರಲ್ಲಿ ಯಾರಾದರೂ ಒಬ್ರು ಇದ್ದೇ ಇರ್ತಾರೆ ನನ್ನ ಪ್ರಕಾರ. ನೋಡೋಣ ಯಾರು ಫೈನಲ್ ಬರ್ತಾರೆ, ಇಲ್ಲ ವುಮೆನ್ ಯಾರಾದರೂ ಗೆಲ್ತಾರೆ ಹೆಂಗೆ ನೋಡೋಣ. ಸೊ ಈ ನೆನ್ನೆ ಎಪಿಸೋಡ್ ನೋಡಿ ನಿಮ್ಗೆ ಏನು ಅನ್ನಿಸ್ತು ಮತ್ತು ಕಮೆಂಟ್ ಮೂಲಕ ತಿಳಿಸ್ಕೊಡಿ ನನಗೆ. ಹಾಗೆ ಬಿಗ್ ಬಾಸ್ ನೋಡ್ತಾ ಇದ್ದರೆ ಸೊ ಯಾರು ವಿನ್ ಆಗಬೇಕು ಅಂತಲೂ ಕೂಡ ಕಮೆಂಟ್ ಮೂಲಕ ತಿಳಿಸ್ಕೊಡಿ. ಓಕೆ, ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಓಕೆನಾ? ಬಾಯ್ ಬಾಯ್, ಟೇಕ್ ಕೇರ್.